ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ದಿವಸ ಗುಲ್ಬರ್ಗಾ ಜಿಲ್ಲೆಯ ಕಮಲಾಪುರ ತಾಲೂಕಿನ ಶ್ರೀ ಕ್ಷೇತ್ರ ಡೊಂಗರಗಾಂವ ಗ್ರಾಮದಲ್ಲಿ ಶ್ರೀ ಗ್ರಾಮ ದೇವತೆಯಾಗಿರ್ತಕ್ಕಂಥ ಮಹಾಲಕ್ಷ್ಮಿ ದೇವಿಯ ಈ ಒಂದು ಭವ್ಯ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ ಹಾರಕೂಡ ಶ್ರೀಗಳವರು ನಮ್ಮ ಈ ಗ್ರಾಮಕ್ಕೆ ಬಂದು ಕಳಸಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅದಕ್ಕಾಗಿ ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ ಅವರಿಗೆ ನಾನು ಶರಣ ಶರಣಾರ್ಥಿಯನ್ನು ತಿಳಿಸುತ್ತೇನೆ. ಹಾರಕೂಡ ಶ್ರೀಗಳವರಿಗೆ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂತಹ ಶಂಕರಯ್ಯ ಹಿರೇಮಠ ಸರ್ ಅವರು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ.
ತ್ರಿಕಾಲ ಪೂಜಾ ವಂದಿತರು, ಲಿಂಗ ಪೂಜಾ ನಿಷ್ಠಾವಂತರು, ಮಹಾದಾಸೋಹಿಗಳು, ಜೊತೆಗೆ ಜ್ಞಾನ ದಾಸೋಹಿಗಳಾಗಿರ್ತಕ್ಕಂತಹ ಶಿವಾಚಾರ್ಯ ರತ್ನ ಅನಂತ ಪದವಿ ವಿಭೂಷಿತರಾಗಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಹಾರಕೂಡ ಪರಮ ಪೂಜ್ಯರ ಪಾದಕ್ಕೆ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ, ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಗ್ರಾಮದ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಸಕಲ ಸದ್ಭಕ್ತರೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಬೆಳಗುವ ಪರಂ ಜ್ಯೋತಿಗೆ ಅನಂತ ಅನಂತ ವಂದನೆಗಳು. ಪ್ರಾರಂಭದಾಗ ಹಾರ್ಕೊಡಪ್ಪರು ಹೇಳಿದ್ರು, ಇವತ್ತು ಶುಕ್ರವಾರದ, ಪ್ರತಿ ಶುಕ್ರವಾರ ನಾವು ಮಾತಾಡೋದಿಲ್ಲ, ನಮ್ಮ ಪರವಾಗಿ ನೀವು ಮಾತಾಡ್ರಿ ಅಂತ ಹೇಳಿದ್ರು ಅವ್ರು. ಇದರ ಅರ್ಥ ಏನಂದ್ರ, ಇವಾಗ ನಾನೇನು ಮಾತಾಡ್ತಾ ಇದ್ದೀನಿ, ನಾನು ನಾನು ಮಾತಾಡ್ತಾ ಇಲ್ಲ, ಅದು ಹಾರ್ಕೂಡ ಅಪ್ಪರೇ ಮಾತಾಡ್ಸ್ಲತ್ತಾರ ಅಂತ ತಿಳ್ಕೊಂಡು ನೀವೆಲ್ಲ ಕೇಳ್ಬೇಕು. ಒಂದು ಸಲ ಮನಮುಟ್ಟಿ ಜೈಘೋಷ ಹಾಕ್ರಿ, ಆಮೇಲೆ ಮಾತಾಡಕ್ ಬರ್ತದ. ಶ್ರೀ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಹಾರಕೂಡ ಚನ್ನಬಸವೇಶ್ವರ
ಮಹಾರಾಜ್ ಕಿ ಜೈ.
ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ನಾವೆಲ್ಲ ಹೆಂಗ ಬದುಕ್ಲತ್ತಿದೀವಿಪ್ಪ ಅಂದ್ರೆ ಮನಸ್ಸಿನ ಒಂದು ಮೂಲದೊಳಗೆ ಬದುಕ್ತಾ ಇದ್ದೀವಿ. ಪ್ರತಿಯೊಬ್ಬ ವ್ಯಕ್ತಿ ಏನ್ ಮಾಡ್ಲತ್ತನಪ್ಪ ಅಂದ್ರ ಮನಸ್ಸಿನ ಮುಖಾಂತರವಾಗಿ ಎಲ್ಲ ವ್ಯವಹಾರ ಮಾಡ್ತಾ ಇದ್ದಾನ. ಮನಸ್ಸೇ ಅವನಿಗೆ ಒಳ್ಳೇದಕ್ಕೂ ಕಾರಣೀಭೂತದ, ಮನಸ್ಸ ಕೆಟ್ಟದಕ್ಕೂ ಕಾರಣೀಭೂತದ. ಅದಕ್ಕಾಗಿ ಜೀವನದೊಳಗ ಮನಸ್ಸನ್ನ ಹ್ಯಾಂಗ್ ಇಟ್ಕೋಬೇಕು ಅನ್ನುವಂಥದ್ದು ಮಹಾನ್ ಜ್ಞಾನಿಗಳು ಹೇಳ್ತಾರ. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹು. ಬಂಧಾಯ ನಿಸ್ ಏನು ನಿರ್ ನಿರ್ಮುಕ್ತಂ ವಿಷಯಂ ಮನಃ ಅಂದ್ರ ಮನಸ್ಸಿನ ಮನಸ್ಸನ್ನ ಕೆಲವೊಂದು ವಿಷಯಗಳಿಂದ ಅಂದ್ರ ಬದುಕಿನೊಳಗ ಮನುಷ್ಯ ಹೆಂಗಪ್ಪ ಅಂತಂದ್ರ ಪ್ರತಿಯೊಂದು ನನಗಾಗ್ಲಿ, ನನ್ನಿಂದಾಗ್ಲಿ, ನನಗೆ ಆಗ್ಲಿ, ನಾನು ನನ್ನದು ನನಗಾಗಿ ಅಂತ ಏನು ಬಡದಾಡ್ಲತ್ತಲ್ಲ, ಆ ಬಡದಾಡ್ತಕ್ಕಂತ ಏನೊಂದು ಪರಿತಪನೆ ಅದ, ಅದುವೇ ಮನುಷ್ಯನಿಗೆ ದುಃಖಕ್ಕೆ ಈಡು ಮಾಡ್ಲತ್ತದ. ಅದಕ್ಕಾಗಿ ಮನಸ್ಸು ಹೆಂಗ್ ಮಾಡ್ಬೇಕಪ್ಪ ಅಂದ್ರ ಅಕ್ಕಮಾದೇವಿ ಹೇಳಿದಂಗ ಮನಸ್ಸಿಗೆ ಒಂದು ಜಾಗದಾಗ ಒಯ್ದು ನಿಂದ್ರಿಸ್ಬೇಕು. ಹೆಂಗಂದ್ರ ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗುಂಟೆ ಎನಗೆ ಭವ ಉಂಟೆ ಅಂತ ಅಕ್ಕಮಾದೇವಿ ಬಹಳ ಚಂದ ಹೇಳ್ತಾಳ. ಲೋಕದ ಚೇಷ್ಟೆಗೆ ಮನವೇ ಬೀಜ.
ಅಂದ್ರೆ ಜೀವನದಲ್ಲಿ ನಾವು ಬದುಕ್ಲತ್ತಿದೇವೆ ಅಂದ್ರೆ ಎದ್ರ ಮೇಲೆ ಬದುಕ್ಲತ್ತೀವಪ್ಪ ಅಂದ್ರೆ ಮನಸ್ಸಿನ ಮೇಲೆ ಬದುಕ್ಲತ್ತೀವಿ. ಅದಕ್ಕಾಗಿ ಮನಸ್ಸನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಹಿಡಿದು ಕ್ರೋಢೀಕರಣ ಮಾಡಿ ಅದಕ್ಕೆ ಒತ್ತಟ್ಟಿಗಿರ್ಬೇಕು, ಭಗವಂತನ ಸಾನ್ನಿಧ್ಯದೊಳಗೆ ಸೇರಿಸ್ಬೇಕು. ಅವಾಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ಸದ್ಗತಿ ಪ್ರಾಪ್ತಿ ಆಗ್ತದೆ. ಇಷ್ಟೊತ್ತಿನ ತನಕ ಆಡಿವ್ ಮಾತೇನ ನಾವು ಕಲ್ಲೂರು ಪೂಜ್ಯರ ಆಡ್ಯಾರ ಅಂತ ನೀವು ತಿಳ್ಕೊಬೇಡ್ರಿ. ಅವು ಯಾವಪ್ಪ ಮಾತಾಡಿವು ಅಂದ್ರೆ ಅವೆಲ್ಲ ಹಾರ್ಕೂಡ್ ಪೂಜ್ಯರ ಮಾತಾಡ್ಯಾರ ಅಂತ ತಿಳ್ಕೊಂಡು ಅವ್ರ ಪಾದಕ್ಕ ಮತ್ತ ಪುನಃ ಈ ನಾಲ್ಕು ವಾಕ್ ಪುಷ್ಪಗಳನ್ನ ಹಾರಕೂಡ ಪೂಜ್ಯರ ಪಾದಕ್ಕೆ ಅರ್ಪಣೆ ಮಾಡುತ್ತಾ ನಮ್ಮ ನಾಲ್ಕು ಮಾತುಗಳನ್ನ ಇಲ್ಲೇ ವಿರಾಮ ಕೊಡ್ತೀನಿ. ಓಂ ಶಿವಂ ಭೂಯಾತ್.
ಆದರ್ಶ ಮಗ ಅಂದ್ರೆ ಯಾರು ಅಂತ ಒಂದು ರಾಮಾಯಣದ ಘಟನೆ ಹೇಳಿದ್ರು. ತಂದೆ ಬೇಡಲಾರ್ದನೆ ಮಗನು ಎಲ್ಲವನ್ನ ಪರಿಪಾಲನೆ ಮಾಡಿಕೊಂಡು ತಂದೆ ಸೇವೆ ಮಾಡ್ತಾನೆ, ಅವನೇ ಮಗ ಅಂತ ಒಂದು ಶಬ್ದ ಹೇಳಿದ್ರು. ಅವನೇ ಮಗ. ಆಯುಷ್ಯದಲ್ಲಿ ತಂದೆ ಎಲ್ಲವನ್ನು ಕೊಟ್ಟವನಿರ್ತಾನೆ. ನನ್ನ ಬೂಟ್ ಬೇಕು ಅಂತ ಮಗ ಬೇಡಿದ್ದಿರಲ್ಲ, ನನ್ನ ಡ್ರೆಸ್ ಬೇಕು ಅಂತ ಮಗ ಬೇಡಿದ್ದಿರಲ್ಲ, ನನ್ನ ಪುಸ್ತಕ ಬೇಕು ಅಂತ ಮಗ ಬೇಡಿದ್ದಿರಲ್ಲ, ನನಗಿದು ಬೇಕು ಅಂತ ಬೇಡಿದ್ದಿರಲ್ಲ. ಬೇಕು ಅಂತ ಬೇಡಲಾರ್ದೇನೆ ತಂದೆ ಹೆಂಗ್ ಕೊಡ್ತಾನೋ ವೃದ್ಧಾಪ್ಯದಲ್ಲಿ. ಅವತ್ತು ನಾವು ಸಣ್ಣವರಿದ್ದೀವಿ, ಇವತ್ತು ತಂದೆ ಸಣ್ಣವಾಗ್ಯಾನ, ಇವತ್ತು ತಾಯಿ ಸಣ್ಣವಳಾಗಿದ್ದಾಳೆ ಅಂದ್ರ ಆಯುಷ್ಯ ಸಣ್ಣದಾಯ್ತು, ಶಕ್ತಿ ಕ್ಷೀಣ ಆಯ್ತು. ಅಂದ ಇಪ್ಪತ್ತೈದು ಮೂವತ್ತು ವರ್ಷ ತಾರುಣ್ಯ ಇತ್ತು, ಹಿಂಗ್ ಒದ್ದಿದ್ರೆ ನೀರ್ ತೆಗಿತಿ ಅಂತಕ್ಕಂಥ ತಾಕತ್ತಿತ್ತು, ಅವರೆಲ್ಲವನ್ನು ನಿರ್ವಹಿಸ್ತಿದ್ರು. ಆದ್ರೆ ಇವತ್ತು ಎಂಬತ್ತಕ್ಕೆ ಬಂದಿದ್ದಾರೆ, ಎಪ್ಪತ್ತಕ್ಕೆ ಬಂದಿದ್ದಾರೆ, ಕೈ ನಡುಗುತ್ತದ, ಕಾಲು ನಡುಗುತ್ತದ, ಅವರಿಗೆ ಊಟ ಮಾಡಿಸ್ಬೇಕಂದ್ರೆ ವ್ಯವಸ್ಥೆ ಇಲ್ಲ. ನಮಗೆ ಊಟ ಮುಸ್ರಿ ಮೈ ಮೇಲೆ ಬಿದ್ದರು ಕೂಡ ಸಾವು ಸೂಟಿ ವರ್ಷ ಉಣಿಸ್ತಿದ್ರು. ಅಂತಹ ಶಕ್ತಿ ಅವರು ಮಾಡಿದ್ರು. ಇವತ್ತ ಅವರು ಬೇಡಿ ನಮ್ಮನ್ನು ಕೇಳಿ, ಮಗ ನಾ ಊರಿಗೆ ನಡೆದೀನಿ, ಮಗಳ ಬಲ್ ನಡೆದೀನಿ, ನನಗೊಂದು ಹತ್ತು ಕೋಟಿ ರೂಪಾಯಿ ಕೊಡು ಅಂತ ನಿಮ್ಗೆ ಕೇಳಬೇಕಾ? ಪುರುಷರಿಗೆ ಕೇಳಬೇಕಾ? ಇಲ್ಲ. ನಮ್ಮ ತಂದೆಯವರು ಕೊಟ್ಟಂತ ಒಂದೇ ಒಂದು ಉಪದೇಶ, ತಂದೆಗೆ ತಂದೆಯಾದವನ ನಿಜವಾಗಿರ್ತಕ್ಕಂಥ ಮಗ ಯಾರು ಅಂತಂದ್ರೆ ತಂದೆ ಬೇಡಲಾರ್ದನೆ ಎಲ್ಲವನ್ನ ಅರ್ಥೈಸಿಕೊಂಡು ಹೆಂಗ ಬದುಕ್ತಾನೆ ಅವನೇ ಮಗ ಅಂತ ಎರಡನೇ ನಂಬರ್ನಲ್ಲಿದ್ದೀವಿ, ಬಹಳ ದೂರ ಇರ್ತೀವಿ, ನಿತ್ಯ ಸಿಗೋದಿಲ್ಲ. ಮೂರನೇ ನಂಬರ್ನಲ್ಲಿ ಆಕೆ ಗುಡೆ ಕುಂತಕ್ಕೆ ಇರ್ತಾಳೆ. ಮೊದಲು ಅವರ ಆಶೀರ್ವಾದ ಸಿಗಬೇಕು, ನಂತರ ಇವರ ಆಶೀರ್ವಾದ ಸಿಗಬೇಕು, ನಂತರ ಅದು ಆಶೀರ್ವಾದ ಸಿಗುತ್ತದ. ಆ ಆಶೀರ್ವಾದದ ಫಲ ನಿಮ್ಮೆಲ್ಲರಿಗೂ ಇರಲಿ ಅಂತಕ್ಕಂಥದನ್ನ ಹೇಳಿ, ಎಲ್ಲರ ಬದುಕು ಸುಂದರವಾಗ್ಲಿ, ಆ ದೇವಿಯ ಮಂಗಲ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥದನ್ನ ಹೇಳಿ.
ವಿಶೇಷವಾಗಿ ರಾಜೇಶ್ವರ ಶಿವಾಚಾರ್ಯ ನಿಮ್ಮ ಮನ ಮಟ್ಟು ಮುಟ್ಟುವಂತೆ ನಿಮಗೆಲ್ಲರಿಗೆ ತಿಳಿಸಿದರು. ಕಳಸಾರೋಹಣ ಕಾರ್ಯಕ್ರಮ ಹೆಣ್ಣು ಮಕ್ಕಳೇ ಯಾಕೆ ಸಹಾಯ ಮಾಡಬೇಕು ಅಂತ ಹೇಳ ಅಂತಂದ್ರೆ, ಮನೆಗೆ ಹುಟ್ಟಿದಂಥ ಮಗಳು ಲಕ್ಷ್ಮಿ ಹೇಳೋದ್ರಲ್ಲಿ ಆಶೀಸ್.
ಕೊಟ್ಟ ಮನೆಗೆ ಹೋದಲ್ಲೂ ಲಕ್ಷ್ಮಿ.
ದಯವಿಟ್ಟು ಹೋಗ್ಬಾರ್ದು, ದಯವಿಟ್ಟು ಕೂಡ್ರಿ, ಸ್ವಲ್ಪ ಶಾಂತ ರೀತಿಯಿಂದ ಕೂಡ್ರಿ.
ಈ ಲಕ್ಷ್ಮಿಯ ಹುಟ್ಟಿದಂಥ ಮಗಳು ಹುಟ್ಟಿದ ಮನೆಗೂ ಕೀರ್ತಿ, ಕೊಟ್ಟ ಮನೆಗೂ ಕೀರ್ತಿ. ಈ ಮಗಳು ಹುಟ್ಟಿದಂಥ ಮಗಳು ಹುಟ್ಟಿದ ಮನೆಗೂ ಕೀರ್ತಿ ತರಬೇಕು, ಕೊಟ್ಟ ಮನೆಗೂ ಕೀರ್ತಿ ತರಬೇಕು. ಆ ಲಕ್ಷ್ಮಿ ನಮ್ಮ ಊರೊಳಗೆ ಕಟ್ಟಿದಂಥ ಗೋಪುರ ವಿಷಯ ಬಹಳಷ್ಟು ಹೇಳಿದ್ರು ರಾಜೇಶ್ವರ ಶಿವಾಚಾರ್ಯರು. ನಮ್ಮ ಎಲ್ಲರಿಗೆ ಆಶೀರ್ವಾದ ಸಿಗಬೇಕಂತಂದ್ರೆ ಊರೊಳಗಿನ ಹೊರಗೆ ಹೋದಂಥ ಹಸು ಹೆಣ್ಣು ಮಕ್ಕಳು ನಾವು ಊರಿಗೆ ಬರಮಾಡಿಕೊಳ್ಳಬೇಕು, ಕರೆಸಿಕೊಳ್ಳಬೇಕು. ಅವರಿಂದ ಅವರ ಹಸ್ತಿ ಪ್ರಕಾರ ಏನು ಕೊಡ್ತಾರೆ ಕಳಸಾರೋಹಣಕ್ಕೆ ಅದು ತಗೊಂಡು ಅವರಿಂದ ಆಶೀರ್ವಾದ ಪಡಿಬೇಕಂತ ಹೇಳಿ ಒಂದು ಸದುದ್ದೇಶ, ಇದೊಂದು ವಾಡಿಕೆ. ಅವರು ಬಂದು ದೇವರ ನಿಮಿತ್ತಾರ್ಥವಾಗಿ ತಾವು ಕಾ ಕೊಟ್ಟಂಥ ಕಾಣಿಕೆ ಎದಕ್ಕೆ ಕಳಸಾರೋಹಣಕ್ಕೆ ಅವ್ರು ಕೊಟ್ಟಂಥ ಕಾಣಿಕೆಯಿಂದ ಕಳಸವನ್ನು ತಂದು ಆ ಕಳಸಕ್ಕೆ ಎಲ್ಲರೂ ಬಂದು ಮತ್ತೊಂದು ಅವ್ರ ಮಕ್ಕಳ ಆಸೆ ಅಂದರೆ ಏನು, ನಮ್ಮ ಊರಾಗ ಕಳಸ ಏರ್ಸೋದ, ನಮ್ಮ ತವ್ರ ಊರಾಗ ನಾವು ಹೋಗ್ಬೇಕಾಯ್ತದಂಥೇಳಿ ಅವರು ಆ ಆಶೆಯಿಂದ ತವರೂರಿಗೆ ಬಂದು ಕಳಸದೊಳಗೆ ಭಾಗಿಯಾಗ್ತಾರೆ. ತಾಯಿ ತಂದೆಯವರಿಗೆ, ಅಣ್ಣ ತಮ್ಮಂದಿರಿಗೆ, ನಮ್ಮ ಅಕ್ಕದಿರು ತಂಗಿಯರನ್ನು ಕರೆಸಿಕೊಂಡು ಅವರನ್ನು ಈ ಕಾರ್ಯಕ್ರಮ ಮಾಡಿದರೆ ಭಾಳ ಸಂತೋಷ, ಎಲ್ಲರೂ ಭೇಟಿ ಆಯ್ತದೆ ಅಂಥೇಳಿ ಈ ಸಂತೋಷದ ಒಂದು ಸುಸಂಧಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.